ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಇನ್ಸುಲಿನ್ ಅನ್ನು ಮೊದಲ ಬಾರಿಗೆ ಯಾರು ಕಂಡುಹಿಡಿದರೆಂದು ತಿಳಿದುಕೊಳ್ಳೋಣ. ಇನ್ಸುಲಿನ್ ಅನ್ನು ಸಕ್ಕರೆ ಅಂಶ ಹೆಚ್ಚಾದಾಗ ಬರುವ ಸಕ್ಕರೆ ಕಾಯಿಲೆಯನ್ನು ವಾಸಿ ಮಾಡಲು ಉಪಯೋಗಿಸುತ್ತಾರೆ. ಸಕ್ಕರೆ ಕಾಯಿಲೆ ಇರುವವರಿಗೆ ದೇಹದಲ್ಲಿನ ನ್ಯೂನತೆಯಿಂದಾಗಿ ಪಿಷ್ಟ ಮತ್ತು ಸಕ್ಕರೆಯನ್ನು ಉಪಯೋಗಿಸಲಾಗುವುದಿಲ್ಲ. ಈಗ ಪ್ರಪಂಚದಾದ್ಯಂತ ಬಹಳ ಜನ ಈ ರೋಗಕ್ಕೆ ತುತ್ತಾಗುತ್ತಿದ್ದಾರೆ. ಚಿಕ್ಕ ವಯಸ್ಸಿನವರಿಗಾಗಿರಬಹುದು ಅಥವಾ ವೃದ್ಧಾಪ್ಯದವರಲ್ಲಿ ಹಾಗೂ ವಯಸ್ಕರವರಲ್ಲಿ, ಯಾವ ಏಜಲ್ಲೂ ಕೂಡ ಈ ಸಕ್ಕರೆ ಕಾಯಿಲೆ ಅನ್ನೋದು ಇತ್ತೀಚೆಗೆ ತುಂಬ ಕಾಣುತ್ತಿದೆ. ಅತಿ ದೊಡ್ಡ ಗ್ರಂಥಿಯಾದ ಮೆದೋಜೀರಕ ಗ್ರಂಥಿಯು ನಮ್ಮ ದೇಹದ ಸಕ್ಕರೆ ಮತ್ತು ಪಿಷ್ಟನ್ನು ಉಪಯೋಗಿಸಿಕೊಳ್ಳಲು ಇನ್ಸುಲಿನ್ ಅನ್ನು ಉತ್ಪಾದಿಸುತ್ತದೆ. ಸಕ್ಕರೆ ಕಾಯಿಲೆಯಿಂದ ಬಳಲುವ ವ್ಯಕ್ತಿಗೆ ದೇಹದಲ್ಲಿ ಇನ್ಸುಲಿನ್ ತಯಾರಾಗುವುದಿಲ್ಲ, ಇಲ್ಲವೇ ಅದನ್ನು ಉಪಯೋಗಿಸಿಕೊಳ್ಳಲಾಗುವುದಿಲ್ಲ. ಈ ರೋಗಕ್ಕೆ ಸೂಕ್ತ ಚಿಕಿತ್ಸೆ ಮಾಡಿಸದಿದ್ದಲ್ಲಿ ಆ ವ್ಯಕ್ತಿ ವಿಪರೀತ ದಾಹಗೊಂಡು ತೂಕ ಕಳೆದುಕೊಳ್ಳುತ್ತಾನೆ, ನಿಶಕ್ತಿಯಿಂದ ಬಳಲುತ್ತಾನೆ ಮತ್ತು ಹಲವು ಬಾರಿ ಪ್ರಜ್ಞಾಹೀನನಾಗಿ ಕೊನೆಗೆ ಹಾಸಿಗೆಯನ್ನು ಹಿಡಿಯುತ್ತಾನೆ. ಈಗಿನ ಮುಂದುವರೆದ ತಾಂತ್ರಿಕ ಯುಗದಲ್ಲಿ ಇನ್ಸುಲಿನ್ ಅನ್ನು ಕಂಡುಹಿಡಿದು ತಯಾರಿಸಲು ಶುರು ಮಾಡಿದಾಗಿನಿಂದ ಪರಿಸ್ಥಿತಿ ಸುಧಾರಿಸಿದೆ. ಈಗ ಈ ರೋಗದಿಂದ ಬಳಲುವ ವ್ಯಕ್ತಿ ಚುಚ್ಚುಮದ್ದನ್ನು ತೆಗೆದುಕೊಂಡು ಇನ್ಸುಲಿನ್ ಅನ್ನು ಪಡೆಯಬಹುದು. ಈ ರೀತಿ ಮಾಡುವುದರಿಂದ ಇನ್ಸುಲಿನ್ ದೇಹದಲ್ಲಿ ತಯಾರಾಗುತ್ತದೆ ಮತ್ತು ಸರಿಯಾದ ನಿಯಮಿತ ಆಹಾರ ಸೇವನೆಯಿಂದ ಸಾಮಾನ್ಯ ಜೀವನವನ್ನು ನಡೆಸಬಹುದು. ವೈದ್ಯರು ಸಕ್ಕರೆ ಕಾಯಿಲೆಯ ರೋಗಿಗಳಿಗೆ ಇನ್ಸುಲಿನ್ ಅನ್ನು ಉಪಯೋಗಿಸಿಕೊಳ್ಳಲಾರದು ಎಂದು ಅಭಿಪ್ರಾಯ ಪಡುತ್ತಿದ್ದರು. ಈ ರೋಗಿಗಳ ದೇಹದಲ್ಲಿ ಇನ್ಸುಲಿನ್ ಸೇರಿಸುವುದು ಒಂದು ಸಮಸ್ಯೆಯಾಗಿತ್ತು. ಈ ವಿಷಯದಲ್ಲಿ ತಜ್ಞ ವೈದ್ಯರ ಪ್ರಕಾರ ಇದಕ್ಕೂ ಪರಿಹಾರ ಕೂಡ ಇತ್ತು. ಅದೇನೆಂದರೆ ಸಕ್ಕರೆ ಕಾಯಿಲೆಯ ರೋಗಿಗಳಿಗೆ ಇನ್ಸುಲಿನ್ ಅನ್ನು ಆರೋಗ್ಯವಂತ ಪ್ರಾಣಿಯ ದೇಹದ ಮೆದೋಜೀರಕ ಗ್ರಂಥಿಯಿಂದ ತೆಗೆದುಕೊಡುವುದು. ಈ ಕಲ್ಪನೆಯನ್ನು ನೀಡಿದ ಖ್ಯಾತ ಕೆನಡಾದ ವೈದ್ಯ ವಿಜ್ಞಾನಿಯಾದ ಫೆಡ್ರಿಕ್ ಗ್ರಾಂಟ್ ಬ್ಯಾಂಟಿಂಗ್ಗೆ ಸಲ್ಲಿಸಬೇಕು. ಒಂದು ದಿನ ಮೆದೋಜೀರಕ ಗ್ರಂಥಿಗಳ ಬಗ್ಗೆ ಉಪನ್ಯಾಸ ನೀಡಲು ತಯಾರಿ ನಡೆಸುತ್ತಿದ್ದಾಗ ಆತನಿಗೆ ಇತರ ಪ್ರಾಣಿಗಳಿಂದ ಇನ್ಸುಲಿನ್ ತೆಗೆಯುವ ಕಲ್ಪನೆ ಬಂದಿತು. ನಂತರ ಅವರು ಟೊರಾಂಟೊ ವಿಶ್ವವಿದ್ಯಾಲಯದ ಪ್ರಯೋಗಾಲಯದ ವಿಭಾಗದಲ್ಲಿ ಪ್ರೊಫೆಸರಾದ ಜಾನ್ ಮ್ಯಾಕ್ಲಿಯಾಡ್ರವರ ಸಹಾಯವನ್ನು ಯಾಚಿಸಿದರು. ಅವರು ತಮ್ಮ ಪ್ರಯೋಗಾಲಯವನ್ನು ಎರಡು ಮೂರು ವಾರಗಳ ಮಟ್ಟಿಗೆ ಉಪಯೋಗಿಸಿಕೊಳ್ಳಲು ಅವರಿಗೆ ಅನುಮತಿಯನ್ನು ನೀಡಿದರು. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಚಾರ್ಲ್ಸ್ ಬೆಸ್ಟ್ ಎಂಬುವರ ಮಾರ್ಗದರ್ಶನದಲ್ಲಿ ಕಾರ್ಯ ಆರಂಭಿಸಿದರು. ಹಲವಾರು ವಾರಗಳ ನಿರಂತರದ ಶ್ರಮದ ಫಲವಾಗಿ ನಾಯಿಯ ಮೆದೋಜೀರಕ ಗ್ರಂಥಿಯಿಂದ ಇನ್ಸುಲಿನ್ ಅನ್ನು ತೆಗೆದರು. ಹಲವಾರು ಪರೀಕ್ಷೆಗಳ ನಂತರ ಸಕ್ಕರೆ ಕಾಯಿಲೆಯಿಂದ ನರಳುತ್ತಿದ್ದ ಹುಡುಗನಿಗೆ ಕೊಡಲಾಯಿತು.
ಆ ಹುಡುಗ ತತ್ಕ್ಷಣವೇ ಆರೋಗ್ಯವನ್ನು ಹೊಂದಿ ಸುಧಾರಿಸಿಕೊಂಡನು. ಇದೇ ರೀತಿಯಾಗಿ ಹಲವು ರೋಗಿಗಳಿಗೆ ನೀಡಲಾಯಿತು. ಈ ಇನ್ಸುಲಿನ್ನ ಆವಿಷ್ಕಾರವು ವೈದ್ಯಕೀಯ ರಣರಂಗದಲ್ಲೇ ಒಂದು ಮುಖ್ಯವಾದ ಮೈಲುಗಲ್ಲು ಎನ್ನಬಹುದು. ಸಕ್ಕರೆ ಕಾಯಿಲೆಯಿಂದ ನರಳುತ್ತಿದ್ದ ರೋಗಿಗಳಿಗೆ ಇನ್ಸುಲಿನ್ ಅನ್ನು ಕಂಡುಹಿಡಿದ ಖ್ಯಾತ ವೈದ್ಯರಾದ ಫೆಡ್ರಿಕ್ ಗ್ರಾಂಟ್ ಬ್ಯಾಂಟಿಂಗ್ಗೆ ಧನ್ಯವಾದಗಳನ್ನು ಹೇಳಬೇಕು. ಸಾಮಾನ್ಯವಾಗಿ ಆರೋಗ್ಯವಂತ ಮನುಷ್ಯರ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ ಅನ್ನೋದು eighty to hundred M G per D L ಆಗಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ.